ಅಗ್ನಿ ಅಗ್ನಿವೀರ, ಜೀವನದಲ್ಲಿ ಸಿಗುವುದಿಲ್ಲ ಎಂದು ಗೊತ್ತಿದ್ದರು ಅದನ್ನು ಇಷ್ಟಪಟ್ಟು ಪಡೆಯುವುದರಲ್ಲಿ ಇರುವ ಮಜ ಮತ್ತಾವುದರಲ್ಲಿ ಇದೆ? ಸಿಗದಿರುವ ವಸ್ತು ಸಂಬಂಧ ಅನುಬಂಧವನ್ನು ಪಡೆದುಕೊಂಡಾಗ ಕೋಟಿ ಕೊಟ್ಟರು ಸಿಗಲಾರದ ಸವಿಜೇನಿನಂತೆ ಅಮೃತಕ್ಕೆ ಸರಿ ಸಮಾನ ಯಾವುದಿದೆ? ಸಂಬಂಧಗಳ ಮೇಲೆ ಇಲ್ಲದ ಪೋಖರಿಯಾಗಿದ್ದರು ಒಂದು ಫೋನ್ ಕಾಲ್ ಮಾಡಿದರೆ ಸಾಕು, ಬೇಕಾದದ್ದು ಬಂದು ನನ್ನ ಕಾಲಡಿಯಲ್ಲಿ ಬೀಳ್ತದೆ. ಆದರೆ ರೈಲ್ವೆ ಸ್ಟೇಷನ್ನಲ್ಲಿ ಮಿಸ್ ಆಕಸ್ಮಿಕವಾಗಿ ಕಂಡ ಅಂದ ಚಂದ ತುಂಬಿದ ತರುಣಿ ನನ್ನ ಕಣ್ಣಳತೆಯಿಂದಲೇ ಮಿಸ್ ಆದ ಕ್ಷಣದಿಂದ ಅವಳಿಗಾಗಿ ನನ್ನ ಮನ ಚಡಪಡಿಸುತ್ತಿದೆ. ಆಹಾ, ಏನವಳ ಸೌಂದರ್ಯ, ಅದು ಎಂತ ಥಳಕು ಬಳಕಿನ ಬೆನ್ನಾಣ! ಅವಳು ಕಣ್ಮುಂದೆ ಸೊಂಟ ಬಳುಕಿಸಿಕೊಂಡು ನಡೆದಾಡುತ್ತಿದ್ದರೆ ಹೊತ್ತು ಹಸಿರಿನ ಗಿಡ ಮರಗಳ ಮಧ್ಯೆ ಹಕ್ಕಿ ಪಕ್ಷಿಗಳ ಕಲರವದೊಂದಿಗೆ ಸದ್ದು ಮಾಡದೆ ಸುಯದು ಬೀಸುವ ತಂಗಾಳಿಯಂತೆ, ಗಂಧರ್ವ ಕನ್ಯೆಯಂತೆ ಕಂಗಳಿಸಿದವಳು. ಕ್ಷಣ ಮಾತ್ರದಲ್ಲಿ ಎಲ್ಲಿ ಮಾಯವಾಗಿ ಹೋದಳು? ಕಾಮನ ಬಿಲ್ಲಿನಂತಹ ಸೊಂಟ ಹೊತ್ತ ಸುರಸುಂದರಿ ಮತ್ತೆ ಬರಬಾರದೆ ಈ ಅಗ್ನಿವೀರನ ಕಣ್ಮುಂದೆ.
ಹಲೋ ಮಿಸ್ಟರ್, ರಸ್ತೆ ಮಧ್ಯೆ ಕನ್ಸ್ ಕಾಣ್ತಾ ಇದ್ದೀರೇನು?
ಓ, ಯಾರು?
ಯಾರದು? ಓಹೋ, ಬಾ ಓ ನನ್ನ ಸ್ವಪ್ನ ಲೋಕದ ಸುರಸುಂದರಿ, ಬಾ ತರುಣಿ ಬಾ. ನಿನ್ನದೇ ಕನಸು ಕಾಣುತ್ತಿದ್ದೆ, ರೈಲ್ವೆ ಸ್ಟೇಷನ್ ನಲ್ಲಿ ಮಿಸ್ ಆದೆ ಅಂತ ಕನವರಿಸುತ್ತಿದ್ದೆ. ಆದರೆ ಮಿಸ್ ಸಾಗುವಳಂತೆ ಹುಡುಕಿಕೊಂಡು ಬಂದಿರುವೆಯೋ?
ಏ ಮಿಸ್ಟರ್, ನಾನು ಮರ್ಯಾದೆ ಕೊಟ್ಟು ಮಾತಾಡಿದ್ರೆ ನೀನು ಗಂಡು ಗೂಳಿ ತರ ಗುಟ್ರು ಹಾಕ್ತಾ ಇದೆಯಲ್ಲ. ಯಾಳು ಇವಳು ಒಬ್ಳೆ ದಾರಿ ತಪ್ಪಿ ಬಂದಿದ್ದಾಳೆ ಅಂತ ತಿಳಿದುಕೊಂಡು ಜಾಸ್ತಿ ಆವಾಜ್ ಬಿಡ್ಬಾರ್ದು.
ಬೇಷ್, ಒಂಟಿ ಹೆಣ್ಣು ದಾರಿ ತಪ್ಪಿ ಬಂದಿದೆ ಅಂದ್ಕೊಂಡೆ, ಆದರೆ ಸರಿಯಾದ ದಾರಿಗೆ ಬಂದಿರುವೆ. ಲೇ ಹುಡುಗಿ, ಆವಾಜ್ ಹಾಕಿ ನಮ್ಮಂತ ಗಂಡಸರ ಬಾಯಿ ಮುಚ್ಚಿಸಬೇಕು ಅಂತ ಹಾಕಿಕೊಂಡು ಬಂದಿರುವೆಯೋ? ಅದು ಈ ಅಗ್ನಿವೀರನ ಹತ್ರ ನಡೆಯುವುದಿಲ್ಲ ಕೂಸೆ.
ಏ ಕೊಬ್ಬಿದ ಗಂಡು ಗೂಳಿ, ಇದು ಕೂಸಲ್ಲ, ಮನಸ್ಸು ಮಾಡಿದ್ರೆ ಕೂಸನ್ನು ಎತ್ತಿ ಆಡಿಸುವ ಪೀಸ್. ಏ ಸರಿಯಾಗಿ ಡೈಲಾಗ್ ಹೊಡೆದಕ್ಕೂ ಬರೋದಿಲ್ಲವಲ್ಲಪ್ಪ.
ಶಬಾಷ್ ಶಬಾಷ್ ಗರತಿ ಶಬಾಷ್. ಗರತಿ ಹಣ್ಣುವಂತ ಗೋಳಾಡುವ ಈ ಕಡೆಗಾಲದಲ್ಲಿ ಗಂಡದೆಯ ಜವಾಬ್ ಕೊಡುವ ಗಟ್ಟಿತನ ಚೆನ್ನಾಗಿದೆ. ಯಾಕೆ ಯಾವನು ಲವ್ಲಿ ಫಿಗರ್ ಇಲ್ಲಿ ತನಕ ಕೈ ಹಾಕಿಲ್ವಾ?
ಏ ಗಾಂಡು, ಸಿಕ್ಕ ಸಿಕ್ಕವರು ಕೈ ಹಾಕೋದಕ್ಕೆ ನಾನೇನು ದಿಕ್ಕಿಲ್ಲದ ಅಡ್ರೆಸ್ ಇಲ್ಲದೆ ಇರೋ ಮುನ್ಸಿಪಾಲ್ಟಿ ಗಟರದ ಮೇಲೆ ನಿಂತವಳಲ್ಲ. ಕೈ ಮಾಡಿದ ತಕ್ಷಣ ನಿಲ್ಸೋದಕ್ಕೆ ಬೋಲ್ಡ್ ಇಲ್ದ ಬಸ್ನು ಅಲ್ಲ. ಸುಮ್ಮನೆ ದಾರಿ ಬಿಡು.
ಅವಸರ ಯಾಕೆ ಮಾಡ್ತೀಯ? ಮುನ್ಸಿಪಾಲ್ಟಿ ಕಠೋರದ ಮೇಲೆ ನಿಲ್ಲದೆ ಹೋದರು ಗಲ್ಲಿ ತಿರುಗಿ ಗಸ್ತು ಹೊಡೆಯುವ ನಿನ್ನಂತ ತಲೆ ಓಸಿದ ಹಣ್ಣುಗಳನ್ನು ಸಾಕಷ್ಟು ನೋಡಿದ್ದೇನೆ. ಯಾರು ಇಲ್ಲದ ನಿರ್ಭಯವಾದ ಜಾಗದಲ್ಲಿ ಸಿಕ್ಕಿದೀಯ. ನಿನ್ನ ರೇಟು ಎಷ್ಟು ಅಂತ ಹೇಳ್ತೀಯ?
ವೆರಿ ಗುಡ್. ನಿರ್ಜನವಾದ ಸ್ಥಳದಲ್ಲಿ ಒಬ್ಬಳೇ ಸಿಕ್ಕಿದ್ದೀನ ಅಂತ ರೇಟ್ ಕುದುರಿಸಿಕೊಂಡು ನಿನ್ನ ಜೊತೆ ಲಾಡ್ಜಿಂಗ್ ಬುಕ್ ಮಾಡ್ಕೊಂಡು ನಿನ್ನ ಜೊತೆ ಬರುವ ಹೆಣ್ಣಲ್ಲ ಕಣೋ ಇವಳು. ನೋಡು, ದಿನಕ್ಕೆ 10 ಬೇರಿ ಫೇರಂಗ್ಲಲ್ಲಿ ಲಿಪ್ಸ್ಟಿಕ್ ಹತ್ಕೊಂಡು 40 ವಯಸ್ಸಾದ್ರೂ ಇನ್ನೂ 16 ವರ್ಷದ ಪ್ರಾಯದಂತೆ ಉಕ್ಕಿ ಹರಿಯುವವರು ಇರಬೇಕಾದ ಜಾಗದಲ್ಲೇ ಇರ್ತಾರೆ. ಅಲ್ಲಿಗೆ ಹೋಗಿ ನಿನ್ನ ಆಸೆಯನ್ನು ಈಡೇರಿಸ್ಕೋ, ನಿನಗಾಗಿ ಕಾಯ್ತಾ ಇರ್ತಾರೆ. ಲೋಫರ್.
ಲೋಪರ್, ನಿಮ್ಮಂತ ಮುಟ್ಟು ನಿಲ್ಲದ ದಿಟ್ಟ ಬಾಧರಿಗೆ ಇವನು ಲೋಪರ್ ಆಗ್ತಾನೆ. ನಿಮ್ಮಂತವರನ್ನ ಪಾಪರ್ ಕೂಡ ಮಾಡ್ತಾನೆ. ಲೇ ಬಿಕ್ನಾಸಿ ಹೆಣ್ಣೆ, ನೀಟಾಗಿ ಬಟ್ಟೆ ಬಿಟ್ಟಿಕೊಂಡು ನೀಟಾಗಿ ಬಟ್ಟೆ ಬಿಟ್ಟಿಕೊಂಡು ಗೌರಮ್ಮನ ತರ ತಲೆ ತಗ್ಗಿಸಿಕೊಂಡು ಹೋಗಲಿ ಅಂದರೆ ತೊಡೆ ಕಾಣುವಂತೆ ಮಿಡಿ ಹಾಕಿಕೊಂಡು ಬಂದು ನಮ್ಮಂತ ಗಂಡಸರ ಹಾಸೆಗಳನ್ನು ಕೆರಳಿಸಿ ನನಗೆ ಲೋಪರಂತೀಯ ನೋಡ್ತೀಯ ಈ ಲೋಪರನ ಬುದ್ಧಿಯನ್ನು?
ಮುಚ್ಚೋ ಬಾಯ್ನ. ನೋಡು, ನಾವ್ ಈ ರೀತಿ ಬಟ್ಟೆ ತೊಟ್ಕೊಂಡು ಬರೋದು ನಿಮ್ಮಂತವ್ರಿಗೆ ತೊಡೆ ಕಾಣಿಸೋದಕ್ಕಲ್ಲ, ಮಜಾ ಮಾಡೋದಕ್ಕೆ, ಎಂಜಾಯ್ ಮಾಡೋದಕ್ಕೆ. ಅದನ್ನು ಬಿಟ್ಟು ನಾವು ಈ ರೀತಿ ಬಟ್ಟೆ ತೊಟ್ಕೊಳ್ಬೇಕಾದ್ರೆ ನಿಮ್ ಪರ್ಮಿಷನ್ ಕೇಳ್ಬೇಕಾ? ನೋಡು, ಕಂಡ ಕಂಡ ಹೆಣ್ಣು ಮಕ್ಕಳಿಗೆ ಈ ರೀತಿ ದುರಂಕಾರದಿಂದ ಮಾತನಾಡೋದು ಸರಿ ಇಲ್ಲ. ಅದು ಈ ಶೌಚಾಲಯನ ಎದುರಿಗೆ ನಡೆಯೋದು ಇಲ್ಲ.
ಸೌಜನ್ಯ ಹೆಸರು ಸೌಜನ್ಯ, ಮಾಡುತ್ತಿರುವುದು ದೌರ್ಜನ್ಯ. ಹೇ ಸೌಜನ್ಯ, ಈ ಅಗ್ನಿ ಬಳಸಿದ್ದನ್ನೇ ಬಿಟ್ಟವನಲ್ಲ, ಕಣ್ಣಿಟ್ಟ ಹೆಣ್ಣನ್ನು ಅನುಭವಿಸದೆ ಬಿಡುವವನು ಅಲ್ಲ. ಸುಮ್ಮನೆ ವ್ಯರ್ಥ ಮಾತುಗಳನ್ನಾಡಿ ಕಾಲಹರಣ ಮಾಡುವೆ. ಪುಟ್ಟಿದೇಳುತ್ತಿರುವ ನನ್ನ ಕಾಮಜಾಲೆಯನ್ನು ನಂದಿಸಬಾರದೆ. ನಿನ್ನ ಮಾವನ ಮಗ ಅನ್ಕೋ, ಎಲ್ಲ ಗೊತ್ತಿದ್ದರೂ ಚಿಕ್ಕ ಮಗು ತರ ನಾಟಕ ಮಾಡಬೇಡ. ಸ್ವಲ್ಪ ಹೊತ್ತು ಹೊತ್ತು ಎಂಜಾಯ್ ಮಾಡಿ ಬರ್ರೇ ಬಾ.
ಈ ಪಾಪಿ ನನ್ನನ್ನು ಸುಮ್ಮನೆ ಬಿಡೋದಿಲ್ಲ ಅಂತ ಕಾಣಿಸುತ್ತೆ. ಹೇಗಾದ್ರೂ ಮಾಡಿ ಇವನಿಂದ ಪಾರಾಗ್ಲೇಬೇಕು ನಾನು.
ಏ ಸೌಜನ್ಯ, ಇದು ಅಗ್ನಿ ಏರಿಯಾ. ಇಲ್ಲಿ ನೀನು ಯಾವ ಸ್ಕೆಚ್ ಹಾಕಿದ್ರು ಮಿಸ್ ಆಗುವ ಚಾನ್ಸ್ ಇಲ್ಲ. ಸುಮ್ಮನೆ ಒಂದು ಸಲ ಹೊತ್ತು ಹೊತ್ತು ಎಂಜಾಯ್ ಮಾಡು. ಬಾರಲೇ ನನ್ನ ಪ್ರೇಮ ದರಗಿನಿಯಾಗಿ.
ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you.
ಏಯ್, ಯಾವನಲೇ ಅವನು ಅವಿವೇಕಿ? ಈ ರೋಜವರ್ಧನನ ಮನೆಗೆ ಬಂದ ಹೆಣ್ಣನ್ನು ನಡು ಬೀದಿಯಲ್ಲಿ ನಿಲ್ಲಿಸಿಕೊಂಡು ಆಟ ಆಡುತ್ತಿರುವ ಅವಿವೇಕಿ ನನ್ನ ಮಗನೇ. ಅವಿವೇಕಿ ಅಲ್ಲಲೇ, ಕಣ್ಣಿಟ್ಟ ಹೆಣ್ಣನ್ನು ಅನುಭವಿಸಲು ನಿಂತಿರುವ
ಭೂಪತಿ.
ಭೂಪತಿ? ಏಯ್, ನೀನ್ ಯಾವ ಭೂಪತಿ? ಈ ರಾಜವರ್ಧನನ ಮನೆಗೆ ಬಂದ ಹೆಣ್ಣನ್ನು ನಡು ಬೀದಿಯಲ್ಲಿ ನಿಲ್ಲಿಸಿಕೊಂಡು ಆಡ್ತಾ ಇರುವಲ್ಲ, ನೀನು ನನ್ನ ಕೈಯಲ್ಲಿ ಸಿಕ್ಕು ಆಗಬೇಡ ಕೋತಿ. ಮರ್ಯಾದೆಯಿಂದ ಇಲ್ಲಿಂದ ಕಳಚಿಕೊ ಮಗನೇ, ಇಲ್ಲ ಅಂದ್ರೆ ನಿಂತ ನೆಲದಲ್ಲಿ ಹೂತು ಹಾಕಿ ಬಿಡುವೆ.
ಏ ರಾಜವರ್ಧನ, ನಿಂತ ನೆಲದಲ್ಲಿ ಹೂತಾಕಲು ನಾನೇನು ನಾಯಿ ಮರಿ ಎಂದುಕೊಂಡೆ ಯಾವ ಮಗನೇ? ನಿನ್ನಂತ ಬಗಳುವ ನಾಯಿಗಳನ್ನು ನರಕಿತ್ತು ಆದ ನಾಯಿಗೆ ಹಂಚುವ ಹೆಬ್ಬುಲಿ. ಈ ಅಗ್ನಿ ವೀರನ ಕೆಲಸದಲ್ಲಿ ಕೆಣಕಿದರೆ ಕೆರಳಿದ ಸಿಂಹವಾಗಬೇಕಾಗುತ್ತದೆ.
ಏಯ್, ನೀನು ಹುಲಿ ಹೆಬ್ಬುಲಿ ಆದರೇನು, ಕೆರಳಿದ ಸಿಂಹ ಆದರೇನು, ಆದ್ರೆ ನನ್ನ ಮನೆಗೆ ಬಂದ ಹುಡುಗಿಯ ತಂಟೆಗೆ ಬಂದ್ರೆ ನಿನ್ನ ನರನಾಡಿಗಳನ್ನು ಕತ್ತರಿಸಿ 10 ನಾಯಿ ನರಿಗಳಿಗೆ ಹಾಕಿ ಬಿಡುವೆ. ಎಚ್ಚರ ಮಗನೇ.
ನನಗೆ ಎತ್ತರ ಹೇಳುವ ಹುಚ್ಚು ನಾಯಿ ನೀನು. ಏ ರಾಜವರ್ಧನ, ಕಾಡಿನಲ್ಲಿ ಸಿಂಹರಾಜನಾದರೆ ಈ ನಾಡಿನಲ್ಲಿ ಅಗ್ನಿವೀರನೇ ಮಹಾರಾಜ. ಈ ಕಲಿಯುಗದ ಗಂಡು ಹುಲಿ ಬೇಟೆಯಾಡುವಾಗ ಮೋಸ ಕಿತ್ತುಕೊಳ್ಳಲು ಬಂದಿರುವ ನಿನ್ನಂತ ನರಿಯನ್ನು ಕೊಚ್ಚಿ ಹಾಕುವ ಮುಂಚೆ ರೈಟ್ ಹೇಳಲೇ ಇಲ್ಲಿಂದ.
ಏಯ್, ನೀನು ಕಲಿಯುಗದ ಗಂಡು ಗಲಿಯಾದರೇನು, ಹುಲಿ ಹೆಬ್ಬುಲಿ ಆದರೇನು, ಆದ್ರೆ ನಾನ್ ಯಾರು, ನನ್ನ ಬ್ಯಾಕ್ ಗ್ರೌಂಡ್ ಏನೆಂಬುದನ್ನು ಅರಿಯದೆ ಬಲ ಬಿಚ್ಚಬೇಡ. ಈ ರಾಜವರ್ಧನೆಂದರೆ ನಡೆದಾಡುವ ಮದಗಜ ಬಿದ್ದಂತೆ. ನಿಮ್ಮಂತವರನ್ನು ಕಂಡಾಕ್ಷಣ ಎಡೆ ಎತ್ತಿ ನಿಲ್ಲುವ ಕಾಳಿಂಗ ಸರ್ಪ. ಈ ಸರ್ಪದ ಸಂಚನರಿಯದೆ ಸಾವಿಗೆ ಮುಹೂರ್ತ ನಿಗದಿಪಡಿಸಿಕೊಳ್ಳಬೇಡ. ಮುಚ್ಕೊಂಡ್ ರೈಟ್ ಹೇಳು.
ಏ ರಾಜವರ್ಧನ, ಹೆಡೆ ಹಚ್ಚುವ ಕಾಳಿಂಗ ಸರ್ಪವಾದರೆ ಆ ಹೆಡೆಯ ಮೇಲೆ ಸವಾರಿ ಮಾಡುವ ಗರುಡ ನಾನಾಗಬೇಕಾಗುತ್ತದೆ.
ನೋಡು ಅಗ್ನಿ, ಜಾನನಿಗೆ ಮಾತಿನ ಪೆಟ್ಟು, ದಡ್ಡನಿಗೆ ದೊಣ್ಣೆ ಪೆಟ್ಟು, ಇವು ಎರಡರ ಪೆಟ್ಟು ನಿನಗಿಲ್ಲದಿರುವಾಗ ಉಳಿದಿರುವುದು ಒಂದೇ ಪೆಟ್ಟು, ಅದು ಹಣದ ಪೆಟ್ಟಿಗೆ. You are right.
ನಿನ್ನಂತ ಕಚಡ ನನ್ನ ಮಕ್ಕಳು ಬಿಸಾಡುವ ಹಣದ ಪೆಟ್ಟಿಗೆ ಬಗ್ಗುವ ಗಂಡು ನಾನೆಂಬುದು ಸರಿಯಾಗಿ ಕ್ಯಾಚ್ ಮಾಡಿದೆ.
ನೀನು ಆ ಚಕ್ರವರ್ತಿ ರೈಟ್ ಅಂತ ನನಗೆ ಗೊತ್ತು. ಈಗ ಸದ್ಯ ಇಲ್ಲಿಂದ ಜಾಗ ಖಾಲಿ ಮಾಡು. ನಾಳೆ ಈ ಅಡ್ರೆಸ್ಗೆ ಬಾ, ಹಣದ ಸೂಟ್ಕೇಸ್ ಜೊತೆ ಹೊಸ ಡೀಲ್ ಕೊಡ್ತೀನಿ.
ಲೇ ಹೆಣ್ಣೆ, ಲೇ ಚಿತ್ತಾಮಣಿ, ನಿನ್ನ ರೇಟ್ ಕುದುರಿಸಿಕೊಂಡು ಲಾಡ್ಜಿಗೆ ರೂಮಿಗೆ ಬರುವ ಹೆಣ್ಣು ಇವಳಲ್ಲ ಅಂದೆಯಲ್ಲ, ನಿನ್ನ ರೇಟನ್ನು ಸೂಟ್ ಕೇಸ್ ಲೆಕ್ಕದಲ್ಲಿ ಕಟ್ಟಿಬಿಟ್ಟು ಎಂಜಾಯ್ ಮಾಡು.
ಸೌಜನ್ಯ, ಬಂದ ತಕ್ಷಣ ಫೋನ್ ಮಾಡೋಕ್ಕಾಗ್ಲಿಲ್ವಾ?
I very sorry sir, bus stop ಅಲ್ಲಿ ನನ್ನ ಫೋನ್ ಹೇಗೋ ಏನೋ ಮಿಸ್ ಆಗ್ಬಿಡ್ತು. ಇದೇನ್ ಸರ್, ನೀವು ಅವನಿಗೆ ಸರಿಯಾಗಿ ಬುದ್ಧಿ ಕಲಿಸಿ ಕಳಿಸ್ತೀರಾ ಅಂತ ಅನ್ಕೊಂಡ್ರೆ ಸುಟ್ಸೀರ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀರಲ್ಲ ನೀವು.
ಸೌಜನ್ಯ, ನಮ್ಮ ಲಾಯರ್, I mean ನಿಮ್ಮ ಬಾಸ್ ನಿನ್ನೆ ರಾತ್ರಿ ಫೋನ್ ಮಾಡಿ ಹೇಳಿಲ್ವಾ, ಆ ಸತ್ಯದೇವನ ಆಸ್ತಿ ನಮ್ಮ ಕೈಗೆ ಸೇರಬೇಕೆಂದರೆ ಆ ಸತ್ಯದೇವ ಮತ್ತು ಅವನ ತಮ್ಮ ಪರಶುರಾಮನ ಜೊತೆ ಚಿಕ್ಕವನಿರುವಾಗಲೇ ತಪ್ಪಿಸಿಕೊಂಡ ಮೂರನೆಯ ವ್ಯಕ್ತಿ ಒಬ್ಬನಿದ್ದಾನೆ ಅಂತ. ಆ ವ್ಯಕ್ತಿ ಇವನೇ ಅಂತ ನಾವು ಶಟಪ್ ಮಾಡಬೇಕು.
ಆದ್ರೆ ಕೋರ್ಟ್ ಸ್ಟೇ ತರ್ತಾರೆ ಅಂತ ಹೇಳಿದ್ಮೇಲೆ ಸತ್ಯ ಪರಶುರಾಮ ನಮ್ಮ ದಾರಿಗೆನೆ ಬರ್ತಾ ಇಲ್ಲ. ಅಂದ್ಮೇಲೆ ಇವನನ್ನ ಇಟ್ಕೊಂಡು ನೀವೇನ್ ಮಾಡ್ತೀರಾ?
ಅದೇ ಸಸ್ಪೆನ್ಸ್. ಹುಲಿ ಅಂತಿರುವ ಇವನನ್ನು ಆ ಸತ್ಯನ ಮನೆಗೆ ಕಳಿಸಿ ಇಲಿ ಅಂತೆ ಅವನ ಬಾಯಿ ಸುಡುವ ಸ್ಕೆಚ್ ನನ್ನಲ್ಲಿದೆ. ನಡೆ, ಹೊರಡೋಣವಾ?
ಹೌದು, ನಾನು ಉಳಿದುಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿದ್ದೀರಾ ತಾನೇ?
ಯಾಕೆ ಅಲ್ಲಿ ಇಲ್ಲಿ ಉಳಿದುಕೊಳ್ಳುವ ಪರಿಸ್ಥಿತಿ ನಿನಗೇಕೆ? ಅರಮನೆ ಅಂತ ನನ್ನ ಮನೆ ಇಲ್ಲವೇ? ಅಲ್ಲೇ ನೀನು ಮಹಾರಾಣಿಯಾಗಿ ಬಾಳಬಹುದು.
ನಾನೇನೋ ರಾಣಿಯಾಗಿರ್ತೀನಿ ನಿಜ, ಆದ್ರೆ ಈ ರಾಣಿಗೆ ಜೋಡಿಯಾಗಿ ಮಹಾರಾಜ ಇರ್ಬೇಕಲ್ವೇ?
ಮಹಾರಾಜನ ಸ್ಥಾನ ತುಂಬಲು ನಾನಿಲ್ಲವೇ?
ಗೊತ್ತು ಗೊತ್ತು. ಅಂದು ನಮ್ಮ ಲಾಯರ್ ಆಫೀಸ್ಗೆ ಫಸ್ಟ್ ಟೈಮ್ ಬಂದಾಗ ನಿಮ್ಮ ಕಳ್ಳ ನೋಟ ನನ್ನ ಮೇಲೆ ಇತ್ತು ಅಂತ ಆವಾಗ್ಲೇ ಗೊತ್ತಾಯ್ತು ನೀವು ನನ್ನನ್ನು ಇಷ್ಟ ಪಡ್ತಾ ಇದ್ದೀರಾ ಅಂತ.
ಯಾಕೆ ನಿನಗಿಷ್ಟ ಇಲ್ಲವೇ?
ನಾನು ಸ್ವಲ್ಪ ಆಲೋಚನೆ ಮಾಡಿ ಹೇಳ್ಬೇಕಲ್ವೇ?
ಆಲೋಚಿಸುವ ಟೈಮ್ನಲ್ಲೇ ಜಸ್ಟ್ ಮಾತಲ್ಲೇ ಮೈ ಮರೆಯಬಹುದಲ್ಲವೇ?
ಇರ್ಲಿ, ಒಂದು ವೇಳೆ ಆ ಪಾಪಿ ಏನಾದ್ರೂ ನೀವಿಲ್ಲದ ಸಮಯದಲ್ಲಿ ಬಂದ್ರೆ?
ಈ ರಾಜವರ್ಧನ ಮನಸ್ಸು ಮಾಡಿದರೆ ಯಾವ ಪಾಪಿನೂ ಬರೋದಿಲ್ಲ. 5 ನಿಮಿಷ ಕಾರ್ ಬರುತ್ತೆ.
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ.
ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ಕವಿ ಕಾಳಿದಾಸನ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ನನಗಾಗಿ ಯಾದೈವ ನಿನ್ನ ಪಡೆದ ನಿಲ್ಲೆ, ನನಗಾಗಿ ಯಾದೈವ ನಿನ್ನ ಪಡೆದ ನಿಲ್ಲೆ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. Knowledge proposes, but God is disposes. ಕವಿ ಕಾಳಿದಾಸನ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ.
ಚಿಂತೆ ಮಾಡ್ಬೇಕಾಗಿದ್ದು ನಾನಲ್ಲ ರಾಜವರ್ಧನ, ಚಿಂತೆ ಮಾಡ್ಬೇಕಾಗಿದ್ದು ನೀನು. ಈ ಮಾಯದ ಹೆಣ್ಣು ನಿನ್ನ ಹತ್ರ ಬಂದಿರುವ ಅಸಲಿ ವಿಚಾರ ನಿನಗೇನಾದ್ರೂ ಗೊತ್ತಾದ್ರೆ ನಿನ್ನ ಎದೆಯ ಗುಂಡಿಗೆ ಉಸಿರೇ ನಿಂತು ಹೋಗಿಬಿಡುತ್ತೆ. ಈ ಹೆಣ್ಣನ್ನು ಕಂಡು ಮಂಗನಂತೆ ಆಡ್ತಾ ಇದೆಯಲ್ಲ, ನಿನ್ನ ಮನೆಗೆ ಕಾಲಿಡ್ತಾ ಇರದೆ ನಿನ್ನ ಮನೆಯನ್ನು ಮಸನು ಮಾಡೋದಕ್ಕೋಸ್ಕರ. ಏನು ತಪ್ಪು ಮಾಡದೆ ಇರೋ ನನ್ನ ಪರಶುರಾಮನ ಜೈಲಿನಲ್ಲಿ ಕೊಳಿತಾ ಇದ್ದಾನೆ. ನನ್ನ ಪರಶುರಾಮ ಇಂಥ ಸಮಯದಲ್ಲಿ ನನ್ನ ಜೊತೆಗಿದ್ರೆ ಆ ಅಗ್ನಿವೀರ, ಈ ರಾಜವರ್ಧನ ಯಾರೇ ನನ್ನನ್ನು ಮುಟ್ಟಲು ನನ್ನನ್ನು ನೋಡಲು ಬಂದಿದ್ದರೆ ದಿಕ್ಕೆಟ್ಟು ಓಡ್ತಾ ಇದ್ವಿ. ಛೇ, ಏನ್ ಮಾಡೋದು? ನನ್ನ ಪರಶುರಾಮ ಯಾವಾಗ ಬರ್ತಾನೋ ಕಾಯ್ತಾ ಇದ್ದೀನಿ ನಾನು.
ನೀನು ನೆನಪಿಸಿಕೊಂಡರೆ ಅರೇ ಕ್ಷಣದಲ್ಲಿ ನಿನ್ನ ಮುಂದಿರುತ್ತೇನೆ ಸೌಜನ್ಯ.
ರಾಮ್, ನೀನಾ ಜೈಲಿನಿಂದ ನೀನು?
ಹೇ ಹುಚ್ಚಿ, ಮನಸ್ಸು ಕೊಟ್ಟವಳು ನನಗಾಗಿ ಮನದಲ್ಲಿ ಕೊರಗುತ್ತಿರುವಾಗ ಆ ಜೈಲಿನ ಕಬ್ಬಿಣದ ಸರಳುಗಳು ಯಾವ ಲೆಕ್ಕ ನಮ್ಮ ಪ್ರೀತಿಯ ಮುಂದೆ. ಅವರು ಬಂಧಿಸಿಟ್ಟ ಕಬ್ಬಿಣದ ಸರಳುಗಳು ಬರೀ ನೆಪ ಮಾತ್ರವಷ್ಟೇ ಸೌಜನ್ಯ. ಮೋಸದಿಂದ ನನ್ನನ್ನು ಬಂಧಿಸಿದಷ್ಟು ಸುಲಭವಲ್ಲ ಸೌಜನ್ಯ ನಮ್ಮ ಪ್ರೀತಿಯನ್ನು ಬಂಧಿಸಿಡುವುದು.
ರಾಮ್, ನಿಮ್ಗೋಸ್ಕರ ಹಗಲು ರಾತ್ರಿ ನೀವು ಬರಬೇಕು ಅಂತ ತಪ್ಪಿಸ್ತಾ ಇರೋಳಗೆ ನೀವು ಬಂದ ತಕ್ಷಣ ಈ ಲೋಕವನ್ನೇ ಮರ್ತ ಅಂತಾಯ್ತು. I love you Ram, I love you.
I too love you Soujanya, I too love you.
ಛೆ, ಇದು ಕನ್ಸ? ನನ್ ರಾಮ್ ನನ್ ಕನಸಲ್ಲೂ ಮನಸ್ಸಲ್ಲೂ ತುಂಬಿಕೊಂಡಿದ್ದಾನೆ. ಯಾಕೆ ಈ ರೀತಿ ಕಾಡ್ತಾ ಇದೀಯ ರಾಮ್?
ಸೌಜನ್ಯ, ಅದ್ಭುತ ಸುರಸುಂದರಿ, ಅಷ್ಟೇ ಚಾಣಾಕ್ಷ ಬುದ್ಧಿಯವಳು ಎಂದು ತೋರುತ್ತದೆ. ಆದರೆ ಆ ಸೌಜನ್ಯಳ ಮೇಲೆ ಬಿದ್ದಿದೆ ಈ ರಾಜವರ್ಧನನ ಕಣ್ಣು. ಅಂದಾಗ ಮುಗಿಯಿತು ಹಣ್ಣಿನ ಶೀಲದ ಕತೆ. ನಾನು ಬಯಸಿದಾಗ ಬಂದು ಬೆತ್ತಲೆಯಾಗಬೇಕು, ಇಲ್ಲ ತಾಳಿ ಇಲ್ಲದ ತಾಯಿಯಾಗಿ ಅವಮಾನದಿಂದ ಇಹಲೋಕವನ್ನು ತ್ಯಜಿಸಬೇಕು. ಈ ಸೃಷ್ಟಿಯಲ್ಲಿ ನನಗಿಷ್ಟವಾದ ಚೆಲುವೆ ಒಳಬಳಾಗಿರಲಿ, ನನ್ನವಳಾಗಲೇಬೇಕು. ಅದೆಂತ ಅದ್ಭುತ ಸೌಂದರ್ಯವತಿ! ಸೌಂದರ್ಯಕ್ಕೆ ತಕ್ಕಂತೆ ನಮ್ಮಂತವರ ಮನ ಕೆಡಿಸುವ ಮಾಟಗಾರ್ತಿ. ಕಾಮದಿಂದ ಕಂಗೆಟ್ಟು ಕಂಗಾಲಾಗಿ ತಿರುಗಾಡುವ ನನ್ನಂತವನ ಮುಂದೆ ಕೆಂಚಂಗುಲಾಬಿ ಅಂತ ಬಂದು ನಿಂತಿದ್ದಾಳ ಸುಂದರಿ. ನನ್ನ ಹೃದಯ ಸ್ಪರ್ಶಿಸಿ ದೇಹ ಸುಖ ನೀಡಿದರೆ ನನ್ನೊಂದಿಗೆ ಅವಳನ್ನು ಕೂಡ ಸ್ವರ್ಗಕ್ಕೆ ಕರೆದೊಯ್ಯುವೆ. ಒಂದು ವೇಳೆ ಬಿಸಿಲು ಕುದುರೆಯಂತೆ ಹೊಂಚು ಹಾಕಿ ತಪ್ಪಿಸಿಕೊಳ್ಳಲು ನೋಡಿದರೆ ಸಂಚು ಹೂಡಿ ಅವಳ ಕೆಂದುಟಿಯ ಸವಿಜನನ್ನು ಹೀರದ ಬಿಡಲಾರೆ. ಸೌಜನ್ಯ, ನಿಮ್ಮ ಬಾಸ್ ಕಳಿಸಿರುವುದು ಬರೀ ನನ್ನ ಕೇಸಿನ ವಿಚಾರಕ್ಕಷ್ಟೇ ಅಲ್ಲ, ನನ್ನ ಕಾಮದಾಹವನ್ನು ತೀರಿಸಿ ನನಗೆ ಕಂಪನಿ ಕೊಡಲಿ ಎಂದು ನನಗಷ್ಟೇ ಗೊತ್ತು. ಯಾವ ಹೆದರಿಕೆ ಇಲ್ಲದೆ ನಿನ್ನಂತವಳು ಒಬ್ಬಳೇ ಬಂದಿರುವೆ ಅಂದರೆ ನೀನಾಗಲೇ ಹೆಜ್ಜೆ ತಪ್ಪಿದ ಹೆಣ್ಣಾಗಿ ಲಜ್ಜೆ ತನದ ಗೆಜ್ಜೆ ಮರ್ತಿರಬೇಕು ಅನ್ನಿಸುತ್ತದೆ. ಸೆರಗು ಜಾರಿಸಿ ದೇಹ ಸುಖ ನೀಡುವ ಜಾರಿ ಬಿದ್ದ ಚೆಲುವೆ ನೀನಾದ್ರೆ ನನ್ನ ಕೇಸಿನ ಜೊತೆ ನಿನ್ನ ಜೀವನವು ಸೆಟ್ಲಾಗಿ ಬಿಡುತ್ತದೆ. ಇಲ್ಲ, ಈ ರಣರಂಗದಲ್ಲಿ ರಾವಣನ ದರ್ಬಾರಿನಲ್ಲಿ ಮಣ್ಣು ಪಾಲಾಗಿ ಹೋಗುತ್ತದೆ ನಿನ್ನ ದೇಹ.